ಹೌದು ಗೈಸ್, ಇವತ್ತಿನ ಒಂದು ಪ್ರೋಮೋ ಏನಿದೆ, ಈ ಒಂದು ಪ್ರೋಮೋದಲ್ಲಿ ಒಂದು ಜೋರಾದ ಜಗಳನೇ ಆಗ್ತಾ ಇದೆ. ಅದು ಕೂಡ ಮೂರು ಜನ ಸೇರ್ಕೊಂಡು ಜಗಳ ಆಡ್ತಾ ಇದ್ದಾರೆ. ಅಶ್ವಿನಿ, ರಘು ಮತ್ತು ರಜತ್. ಈ ಮೂರು ಜನರ ಒಂದು ಜಗಳ ತುಂಬಾ ಜೋರಾಗಿ ಆಗ್ತಾ ಇದೆ. ಅದು ಕೂಡ ಮನೆ ಮಂದಿ ಎದ್ದಾಗ ಎದ್ದ ಕೂಡಲೇ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಯಾಕೆ ಜಗಳ ಆಗ್ತಾ ಇದೆ ಏನು ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸೀಸನ್ ಹನ್ನೆರಡರಲ್ಲಿ ಯಾರು ವಿನ್ ಆಗಬೇಕು ಅಂತ ಅನ್ಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಯೂಟ್ಯೂಬ್ಗಿಂತ ಮುಂಚಿನ ಅಪ್ಡೇಟ್ನ ತಿಳ್ಕೊಬೇಕು ಅಂತಂದರೆ, ಈ ಒಂದು ನಿಮಗೆ ಪ್ರೋಮೋ ನೋಡಬೇಕು ಅಂತ ಅಂದರೆ ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ, link ಡಿಸ್ಕ್ರಿಪ್ಷನಲ್ಲಿದೆ, ಹೋಗಿ ಜಾಯ್ನ್ ಆಗಿ. ಹೌದು ಗೈಸ್, ಎಲ್ಲರೂ ಕೂಡ ತಿಂಡಿ ಮಾಡಿರ್ತಾರೆ, ಇನ್ನೂ ಕೂಡ ಅಶ್ವಿನಿ ಅವರೆಲ್ಲ ಕ್ಲೀನ್ ಮಾಡ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಕ್ಯಾಪ್ಟನ್ ಏನಿದ್ದಾರೆ ಅವರು ಹೇಳ್ತಾ ಇರೋ ರೀತಿ ಕಾಣಿಸ್ತಾ ಇದೆ, ಸರ್ ಅವರ ತಿಂಡಿ ಏನಿದೆ ಎಲ್ಲನೂ ಕೂಡ ಡಿವೈಡ್ ಮಾಡಿ ಇಟ್ಬಿಡಿ ಅಂತ. ಸೊ ಅದಕ್ಕೆ ರಘು ಸರ್ ಹೇಳ್ತಾ ಇದ್ದಾರೆ, ಎಲ್ಲರೂ ಕೂಡ ಡಿವೈಡ್ ಮಾಡೋಕ್ಕಾಗುತ್ತಾ, ಸ್ವಲ್ಪ ಜಾಸ್ತಿ ಕಡಿಮೆ ಆಗುತ್ತೆ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ನಂತರ ಹೇಳ್ತಾ ಇದ್ದಾರೆ, ಸರ್ ಅವರ ಶೇರ್ ಏನಿದೆ ಎಲ್ಲನೂ ಕೂಡ ಡಿವೈಡ್ ಮಾಡಿಬಿಡಿ ಅಂತ ಮತ್ತೆ ಕ್ಯಾಪ್ಟನ್ ಅವರು ಹೇಳ್ತಾರೆ. ಹೇಳಿದಾಗ ಅಲ್ಲೇ ಇದ್ದಂಥ ರಜತ್ ಅವರು, ಸರ್ ಒಂದು ಕೆಲಸ ಮಾಡಿ, ಅಕ್ಕಿ ಎಲ್ಲನೂ ಕೂಡ ಡಿವೈಡ್ ಮಾಡಿಬಿಡಿ, ನಾವು ನಾವೇ ಬೇಯಿಸ್ಕೊಂಡು ತಿಂತೀವಿ ಅಂತ ಅವರು ಕೂಡ ಹೇಳ್ತಾರೆ. ಸೊ ರಘು ಸರ್ ಹೇಳ್ತಾ ಇದ್ದಾರೆ, ನಮಗೇನು ತೆವಲ ನಿಮಗೆಲ್ಲ ತಿನ್ನಿಸ್ಬೇಕು ಅಂತ ಅಂದರೆ, ಅಂದರೆ ಅವರು ಯಾಕೆ ಹೇಳ್ತಾ ಇದ್ದಾರೆ ಅಂತಂದರೆ ಒಬ್ಬೊಬ್ಬರನ್ನೇ ಕರೆದಿ ಕರೆದಿ ತಿಂಡಿ ತಿನ್ನಿ ತಿಂಡಿ ತಿನ್ನಿ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಅವರು ಈ ಒಂದು ಡೈಲಾಗ್ ಹೇಳ್ತಾರೆ, ನಮಗೇನು ತೆವಲ ಒಬ್ಬೊಬ್ರಿಗೂ ತಿನ್ನಿಸ್ಬೇಕು ಅಂತ ಅಂದರೆ ಅಂತ. ಆ ಒಂದು ಸಂದರ್ಭದಲ್ಲಿ ಅಶ್ವಿನಿ ಗೌಡ ಹೇಳ್ತಾ ಇದ್ದಾರೆ, ಸರ್ ನಿಮ್ಗೆ ಆಗಲ್ಲ ಅಂತ ಬಿಡಿ, ಮಾಡೋರು ಬೇಜಾನ್ ಜನ ಇದ್ದಾರೆ, ನೀವು ಯಾಕೆ ತೆವಲು ಗೀವಲು ಅಂತ ಮಾತಾಡ್ತೀರಾ ಅಂತ ಅಲ್ಲೂ ಕೂಡ ಅವ್ರಿಗೆ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ಸೊ ರಘು ಸರ್ ಕೇಳ್ತಾ ಇದ್ದಾರೆ, ನೀವು ಯಾಕೆ ಬರ್ತೀರಾ ಎಲ್ಲದಕ್ಕೂ ಮಧ್ಯದಲ್ಲಿ, ನಾನು ಏನೇ ಹೇಳಿದ್ರು ಕೂಡ ನೀವು ಯಾಕೆ ಟ್ರಿಗರ್ ಆಗ್ತೀರಾ ಅಂತ ಅವರಿಬ್ಬರು ಅಲ್ಲಿ ಜಗಳ ಶುರು ಮಾಡ್ಕೋತಾರೆ. ನಂತರ ರಜತ್ ಹೇಳ್ತಾ ಇದ್ದಾರೆ, ನನಗೆ ಬೇಕು ಅಂದರೆ ನಾನು ಬಂದು ಹಾಕೊಂಡು ತಿಂತೀನಿ, ಅವ್ರಿಗೇನಾದ್ರು ಬೇಕು ಅಂದರೆ ಅವ್ರು ಹಾಕೊ ಬಂದು ತಿಂತಾರೆ, ನೀವು ಯಾಕೆ ತಲೆ ಕೆಡ್ಸ್ಕೋತೀರಾ ಅಂತ ಹೇಳ್ತಾ ಇದ್ದಾರೆ. ರಜತ್ ಕೂಡ ಏನು ತಪ್ಪಾಗಿ ಹೇಳಿಲ್ಲ ಅಂತಲೇ ಹೇಳ್ಬೋದು. ಆವಾಗ ಅಶ್ವಿನಿ ಹೇಳ್ತಾ ಇದ್ದಾರೆ, ಎಲ್ರ ಪಾಲನ್ನು ತಿನ್ಕೋಬಿಟ್ಟಿರಾ ಅಂತ. ಸೊ ರಜತ್ಗೆ ತುಂಬಾ ಟ್ರಿಗರ್ ಆಗುತ್ತೆ, ಎಲ್ರ ಪಾಲನ್ನು ತಿನ್ಕೊಬಿಡ್ತೀರಾ ಅಂತ ಅಂದರೆ ನಮಗೇನು ತೆವಲ ಎಲ್ರ ಪಾಲನ್ನು ತಿನ್ಕೊಳ್ಳೋಕೆ ಅಂತ ಅವರು ಕೂಡ ಆ ಒಂದು ತೆವಲು ಅನ್ನೋ ಟಾಪಿಕ್ನ ತೆಗಿತಾರೆ. ಹೌದು ಗೈಸ್, ಈ ಒಂದು ತಿಂಡಿ ವಿಚಾರಕ್ಕೆ ಮನೆಯಲ್ಲಿ ತುಂಬ ಜೋರಾದ ಜಗಳ ಶುರುವಾಗಿದೆ. ಈ ಒಂದು ನಿಮಗೆ ಪ್ರೋಮೋ ಬೇಕು ಅಂತ ಅಂದರೆ ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ, link ಡಿಸ್ಕ್ರಿಪ್ಷನ್ಲಿದೆ, ಜಾಯ್ನ್ ಆಗಿ. ಈ ರೀತಿಯಾಗಿ ಮನೆಯಲ್ಲಿ ಜೋರಾದ ಜಗಳ ಶುರು ಆಗ್ತಾ ಇದೆ. For the first time Ashwini versus Rajat ಆಗಿದೆ ಅಂತಲೇ ಹೇಳ್ಬೋದು. ಮನೆ ಮಂದಿ ಎದ್ದಾಗ ಇನ್ನೂ ಕೂಡ ಕ್ಲಿಯರಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.